ಕನ್ನಡದಲ್ಲಿ ಖ್ಯಾತ ಸ್ಟಾರ್ ನಟ ಆಗಿ ಮತ್ತು ಹಿರಿಯ ನಟರಾಗಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದ ಕಲಾವಿದ ಇದೀಗ ಆ, ವಿಧಿವಶರಾಗಿರುವಂಥದ್ದು. ಇನ್ನು ಹೃದಯಾಘಾತ ಮತ್ತು ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿ ಮತ್ತು ಅವರಿಗೆ ಶ್ವಾಸಕೋಶದಲ್ಲೂ ಕೂಡ ಸಾಕಷ್ಟು ದಿನಗಳ ಸಮಸ್ಯೆಯಿಂದ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಈಗ ಇದೇ ಸಾಲಿನಲ್ಲಿ ಇದ್ದಂಥ ಈ ನಟ ಇದೀಗ ಕೊನೆ ಸೆಳೆದಿದ್ದಾರೆ. ಇನ್ನು ಚಿತ್ರರಂಗದಲ್ಲಿ ಆತ್ಮಹತ್ಯೆಗಳು ಒಂದು ಕಡೆ, ಮತ್ತೊಂದು ಕಡೆ ನಿಗೂಢವಾಗಿ ಸಾವು, ಮತ್ತೊಂದು ಕಡೆ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪುತ್ತಿರೋದು ಈಗ ಆಘಾತಕಾರಿ ಸುದ್ದಿ. ಈಗ ಇದೇ ಸಾಲಿನಲ್ಲಿ ಮಂದೀಪ್ ರಾಯ್ ಅವರು ಕೂಡ ಹೃದಯಾಘಾತಕ್ಕೆ ಒಳಗಾಗಿ ಮತ್ತು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು ಹೇಳಲಾಗ್ತದೆ. ಕೊರೋನಾ ಟೈಮಲ್ಲೂ ಕೂಡ ಅವರಿಗೆ ಕೊರೋನಾನು ಕೂಡ ಬಂದು ಆ ಟೈಮಲ್ಲಿ ಸ್ವಲ್ಪ ಸೀರಿಯಸ್ ಆಗಿದ್ದರು. ಅವಾಗ ಈಗ ದೇವರ ದಯೆಯಿಂದ ಉಳ್ಕೊಂಡಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೂಡ ಆಸ್ಪತ್ರೆ ಅಡ್ಮಿಟ್ ಆಗಿದ್ದರು. ಸದ್ಯ ಈಗ ನಾಲ್ಕು ತಿಂಗಳಿಂದ ಸತತವಾಗಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಆದರೂ ಕೂಡ ಆ, ಉಳಿಸಿಕೊಳ್ಳಲು ಸಹ ವೈದ್ಯರು ಸಹ ವಿಫಲರಾದರು ಅಂತ ಹೇಳ್ಬೋದು. ಹಾಗಾಗಿ ಸದ್ಯ ಇಂದು ಕೊನೆ ಸೆಳೆದಿದ್ದಾರೆ, ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿದ್ದಾರೆ. ಸೊ ವಯಸ್ಸಾದ ಕಾಯಿಲೆಗಳು ಕೂಡ ಅವರಿಗೆ ಸಾಕಷ್ಟು ಬಾಧಿಸ್ತಿದ್ವು ಎಂಬ ಮಾಹಿತಿ ಈಗ ಅವ್ರ ಕುಟುಂಬದ ಮೂಲಗಳಿಂದ ಹೇಳಿದೆ. ಸದ್ಯ ಬನ್ನೇರುಘಟ್ಟದಲ್ಲಿರುವಂಥ ಚಿತಾಗಾರದಲ್ಲಿ ಇಂದು ಸಂಜೆ ಐದು ಮೂವತ್ತಕ್ಕೆ ಚ ಇದು ಮಾ ಅಂತಿಮ ಸಂಸ್ಕಾರವನ್ನು ಮಾಡಲಾಗ್ತದೆ. ಸದ್ಯ ಅಂತಿಮ ದರ್ಶನಕ್ಕೆ ಕೂಡ ಇವತ್ತು ಅಭಿಮಾನಿಗಳಿಗೋಸ್ಕರ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಇವರ ಆತ್ಮಕ್ಕೆ ಶಾಂತಿ ಕೋರಿ.